ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ಸ್ನೇಹಿತರೆ, ನಾನು ಈ ಮೊದಲು ನಿಮಗೆ ಕಾಗಕ್ಕ ಮತ್ತು ಗುಬ್ಬಕ್ಕನ ಕಥೆಯನ್ನು ಹೇಳಿ ನಿಮ್ಮ ಬಾಲ್ಯಕ್ಕೆ ಕರೆದುಕೊಂಡು ಹೋಗಿದ್ದೆ. ಆದರೆ ವಾಪಸ್ಸು ಕರೆತರುವುದನ್ನು ಮರೆತೇ ಬಿಟ್ಟಿದ್ದೆ. ಅಂದರೆ ಅರ್ಧ ಭಾಗವನ್ನು ಮಾತ್ರ ಆ ಕಥೆಯನ್ನು ಹೇಳಿದ್ದೆ, ಮತ್ತರ್ಧ ಭಾಗವನ್ನು ಅಂದರೆ ಕೊನೆಗೆ ಏನಾಗುತ್ತದೆ ಎಂಬುದನ್ನು ನಿಮಗೆ ತಿಳಿಸಿರಲಿಲ್ಲ. ಬನ್ನಿ, ಇವತ್ತಿನ ಈ ಕಥೆಯಲ್ಲಿ ಆ ಕಥೆಯ ಮುಂದುವರಿದ ಭಾಗವನ್ನು ನೋಡೋಣ. ಸ್ನೇಹಿತರೆ, ಹಳೆ ಭಾಗದಲ್ಲಿ ಹೇಳಿದಂತೆ ಗುಬ್ಬಕ್ಕ ಕಾಗಕ್ಕನ ಕಡಲೆಕಾಳಿನ ಚೀಲವನ್ನೆಲ್ಲ ಖಾಲಿ ಮಾಡಿ ಬೆಳಗ್ಗೆ ಮುಂಜಾನೆ ಎದ್ದು ತನ್ನ ಪರಿವಾರದೊಡನೆ ಕಾಗಕ್ಕ ಏಳುವುದರೊಳಗಾಗಿ ಜಾಗ ಖಾಲಿ ಮಾಡಿರುತ್ತದೆ. ಕಾಗಕ್ಕನು ಎದ್ದು ನೋಡುತ್ತಾಳೆ, ಎಲ್ಲಿ ಗುಬ್ಬಕ್ಕ ಕಾಣಿಸುತ್ತಾ ಇಲ್ವಲ್ಲ ಎಂದು ನೋಡಿದಾಗ, ಓ ಏನೋ ಅರ್ಜೆಂಟ್ ಕೆಲಸ ಇರಬೇಕು ಎಂದುಕೊಂಡು ಬೇಗ ಎದ್ದು ಹೋಗಿರಬೇಕು ಎಂದುಕೊಂಡು ಸುಮ್ಮನಾಗುತ್ತಾಳೆ. ಅಂದು ಸಂಜೆ ಮತ್ತೆ ಮಳೆ ಬರುತ್ತದೆ. ಮಳೆ ಬಂದಾಗ ಕಾಗಕ್ಕನ ಮಕ್ಕಳು ಅವರ ತಾಯಿಗೆ, ಅಮ್ಮ ಅಮ್ಮ ಕಡಲೆಕಾಳನ್ನು ಹುರಿದುಕೊಡು, ಈ ಮಳೆಗೆ ತುಂಬ ಚಂದ ಇರುತ್ತದೆ ತಿನ್ನಲು ಎಂದು ಕೇಳುತ್ತವೆ. ಆಗ ಕಾಗಕ್ಕ, ಸರಿ ಮಕ್ಕಳೇ, ನಾನು ನಿಮಗೆ ಕಡಲೆಕಾಳನ್ನು ಹುರಿದು ಕೊಡುತ್ತೇನೆ, ನೀವು ಕಟುಂ ಕಟುಂ ಎಂದು ತಿನ್ನುವಿರಂತೆ ಎಂದು ಕಡಲೆಕಾಳಿನ ಮೂಟೆಯ ಹತ್ತಿರ ಹೋಗಿ ಕಡಲೆಕಾಳಿನ ಚೀಲದೊಳಗೆ ಕಾಗಕ್ಕ ಕೈಯನ್ನು ಹಾಕುತ್ತಾಳೆ. ಆದರೆ ಅವಳು ಕೈ ಹಾಕಿದಾಗ ಕಡಲೆಕಾಳಿನ ಬದಲಿಗೆ ಸಿಕ್ಕಿದ್ದು ಏನೆಂದರೆ ಗುಬ್ಬಕ್ಕ ಮತ್ತು ಅವಳ ಮಕ್ಕಳು ಮಾಡಿ ಹೋಗಿದ್ದ ಮಲಮೂತ್ರ. ಅಯ್ಯೋ ಎಂದು ತನ್ನ ಕೈ ತೆಗೆದು ನೋಡಿದರೆ ತುಂಬ ಗಬ್ಬು ವಾಸನೆ ಬರುತ್ತಿರುತ್ತದೆ. ಏನಿದು, ಕಡಲೆಕಾಳಿನ ಬದಲು ಮಲಮೂತ್ರ ಇದೆಯಲ್ಲ? ಓ, ರಾತ್ರಿ ಗುಬ್ಬಕ್ಕ ಈ ಚೀಲದ ಮೇಲೆ ಮಲಗಿ ಕಟುಂ ಕಟುಂ ಎಂದು ತಿಂದು ನನ್ನ ಕಡಲೆಕಾಳನ್ನ ಮೂಟೆಯನ್ನು ಖಾಲಿ ಮಾಡಿ, ಅಷ್ಟೇ ಅಲ್ಲದೆ ಅದರೊಳಗೆ ಮಲಮೂತ್ರ ವಿಸರ್ಜನೆ ಮಾಡಿ ಇಟ್ಟು ಹೋಗಿದ್ದಾಳೆ, ಸಿಗಲಿ ಅವಳು ಎಂದು ಬಲು ಕೋಪವನ್ನು ಮಾಡಿಕೊಳ್ಳುತ್ತದೆ ಕಾಗಕ್ಕ. ಮತ್ತೆ ನನ್ನ ಕೈಗೆ ಸಿಕ್ಕಿದ ಕೂಡಲೇ ಅವರಿಗೆ ಸರಿಯಾದ ಪಾಠವನ್ನೇ ಕಲಿಸುತ್ತೇನೆ ಎಂದು ಕೋಪಗೊಳ್ಳುತ್ತದೆ ಕಾಗಕ್ಕ. ಗುಬ್ಬೆಗೆ ಮಳೆ ಎಂದು ಸಹಾಯ ಮಾಡಿದ್ದಕ್ಕೆ ನನಗೆ ಸರಿಯಾದ ಉಪಕಾರ ಮಾಡಿದ್ದಾಳೆ ಎಂದು ಮನದಲ್ಲೇ ಕುದಿಯುತ್ತದೆ. ಸ್ನೇಹಿತರೆ, ಅಲ್ಲಿಂದ ಸುಮಾರು ಹದಿನೈದು ಇಪ್ಪತ್ತು ದಿನಗಳ ನಂತರ ಗುಬ್ಬಚ್ಚಿಯು ತನ್ನ ಮರಿಗಳೊಂದಿಗೆ ಮತ್ತೆ ಕಾಗಕ್ಕನ ಮನೆಯ ಹತ್ತಿರ ಬರುತ್ತದೆ. ಕಾಗಕ್ಕನ ಮನೆಯ ಹತ್ತಿರ ಬಂದ ಗುಬ್ಬಕ್ಕನು ಏನೂ ಮಾಡೇ ಇಲ್ಲ ಎನ್ನುವಂತೆ ಕಾಗಕ್ಕನ ಹತ್ತಿರ ಬಂದು, ಕಾಗಕ್ಕ ಕಾಗಕ್ಕ ಚೆನ್ನಾಗಿದ್ದೀಯಾ ಎಂದು ಕೇಳುತ್ತದೆ. ಆಗ ಮೊದಲೇ ಕೋಪದಲ್ಲಿದ್ದ ಕಾಗಕ್ಕನು ಕೋಪವನ್ನು ಗುಬ್ಬಕ್ಕನ ಮುಂದೆ ತೋರಿಸಿಕೊಳ್ಳದೆ, ಹೌದು ಚೆನ್ನಾಗಿದ್ದೇನೆ, ನೀನು ಹೇಗಿದ್ದೀಯಾ ಗುಬ್ಬಕ್ಕ, ನಿನ್ನ ಮಕ್ಕಳೆಲ್ಲ ಹೇಗಿದ್ದಾರೆ ಎಂಬುದಾಗಿ ಕೇಳುತ್ತದೆ. ಆಗ ಗುಬ್ಬಕ್ಕನಿಗೆ, ಓ, ನಾನು ಕಡಲೆಕಾಳಿನ ಚೀಲವನ್ನು ಖಾಲಿ ಮಾಡಿರುವುದು ಗೊತ್ತಿರೋದು ಗೊತ್ತಾಗಿಲ್ಲ ಎಂದುಕೊಂಡು ಕಾಗಕ್ಕ, ಕಾಕ, ಹದಿನೈದು ಇಪ್ಪತ್ತು ದಿನದಿಂದ ಎಲ್ಲೆಲ್ಲೋ ಅಲೆದಾಡಿದೆವು. ಮೂರು ನಾಲ್ಕು ದಿನದಿಂದ ನನಗೂ ನನ್ನ ಮಕ್ಕಳಿಗೂ ಏನೂ ಊಟಕ್ಕೆ ಸಿಕ್ಕಿಲ್ಲ ಕಾಗಕ್ಕ, ದಯಮಾಡಿ ಏನಾದರೂ ಊಟಕ್ಕೆ ಕೊಡುವೆಯಾ ಎಂದು ಕೇಳುತ್ತದೆ ಗುಬ್ಬಕ್ಕ. ಹೌದಾ ಗುಬ್ಬಕ್ಕ, ಸರಿ ಇರು, ಆದರೆ ನಾನು ಕೂಡ ಅವತ್ತು ನಮ್ಮ ಮನೆಗೆ ಬಂದು ಹೋದಾಗಿನಿಂದ ನಿನ್ನನ್ನು ಎಲ್ಲೆಲ್ಲೋ ಹುಡುಕಿದೆ, ನೀನು ಎಲ್ಲೂ ಕಾಣಿಸಲೇ ಇಲ್ಲ. ಎಲ್ಲಿ ಹೋಗಿದ್ದೆ? ಸುಮಾರು ಹದಿನೈದು ದಿನಗಳಾಯಿತು ನಿನ್ನನ್ನು ನೋಡಿ. ನನಗಂತೂ ನಿನ್ನನ್ನು ಯಾವಾಗ ನೋಡುತ್ತೇನೋ ಎಂದು ಅನಿಸಿತ್ತು ಎಂಬುದಾಗಿ ಹೇಳುತ್ತದೆ ಕಾಗಕ್ಕ. ಕಾಗಕ್ಕನು ಗುಬ್ಬಕ್ಕ ಮಾಡಿ ಹೋಗಿದ್ದ ಮೋಸಕ್ಕೆ ಸರಿಯಾಗಿ ಪಾಠವನ್ನು ಕಲಿಸಬೇಕೆಂದು ಸೇಡು ತೀರಿಸಿಕೊಳ್ಳುವುದಕ್ಕಾಗಿ ಸರಿಯಾದ ಸಮಯವನ್ನು ಕಾಯುತ್ತಿದ್ದಳು. ಈಗ ಗುಬ್ಬಕ್ಕ ತಾನಾಗಿಯೇ ಬಂದು ಕಾಗಕ್ಕನ ಬಳಿ ಸಿಕ್ಕಿಕೊಂಡಿದ್ದಳು. ಈ ಗುಬ್ಬಕ್ಕನಿಗೆ ಇಂದು ಸರಿಯಾಗಿ ಪಾಠ ಕಲಿಸಲೇಬೇಕು ಎಂದುಕೊಂಡ ಕಾಗಕ್ಕ, ಗುಬ್ಬಕ್ಕ ಸರಿ ಇರು, ಮನೆ ಒಳಗೆ ಹೋಗಿ ಬಿಸಿ ಬಿಸಿಯಾಗಿ ನಿನಗೆ ಏನಾದರೂ ಮಾಡಿಕೊಂಡು ತಂದು ತಿನ್ನಲು ಕೊಡುವೆ ಎಂಬುದಾಗಿ ಮನೆ ಒಳಗೆ ಹೋಗುತ್ತದೆ ಕಾಗಕ್ಕ. ಆಗ ಗುಬ್ಬಕ್ಕನಿಗೆ ತುಂಬ ಖುಷಿಯಾಗುತ್ತದೆ. ಓಹೋ, ಕಾಗಕ್ಕನಿಗೆ ನಾನು ಮಾಡಿದ ಮೋಸ ಗೊತ್ತಾಗಿಲ್ಲ, ಆದ್ದರಿಂದ ಈಗಲೂ ಸಹ ನನಗೆ ಬಿಸಿ ಬಿಸಿಯಾಗಿ ಏನಾದರೂ ಮಾಡಿಕೊಂಡು ತಂದು ತಿನ್ನಲು ಕೊಡುತ್ತಾಳೆ ಎಂಬುದಾಗಿ ಎಣಿಸಿರುತ್ತದೆ. ಒಳಗೆ ಹೋದ ಕಾಗಕ್ಕ ಒಂದು ಕಬ್ಬಿಣದ ರಾಡನ್ನು ಒಲೆಯ ಬೆಂಕಿಯಲ್ಲಿ ಕಾಯಲು ಇಟ್ಟು ಬಂದು ಮತ್ತೆ ಗುಬ್ಬಕ್ಕನನ್ನು ಮಾತನಾಡಿಸುತ್ತಾಳೆ. ಗುಬ್ಬಕ್ಕ, ನೀನು ಹದಿನೈದು ದಿನದಿಂದ ಕಾಣಿಸಲಿಲ್ಲಲ್ಲ, ಎಲ್ಲಿಗೆ ಎಲ್ಲಿಗೆ ಹೋಗಿದ್ದೆ ಎಂದು ಕೇಳಿದಾಗ ಗುಬ್ಬಕ್ಕ ಮತ್ತೆ ಅದೇ ಹಸಿ ಹಸಿ ಸುಳ್ಳನ್ನು ಹೇಳುತ್ತಾಳೆ. ನಾನು ನನ್ನ ನೆಂಟರ ಮನೆಗೆ ಹದಿನೈದು ದಿನ ಹೋಗಿದ್ದೆ ಕಾಗಕ್ಕ, ಹಾಗೆ ಆಹಾರವನ್ನು ಹುಡುಕುತ್ತಾ ಹೋಗಿದ್ದೆ ನನ್ನ ಮಕ್ಕಳಿಗೆ. ಆದರೆ ಎರಡು ಮೂರು ದಿನದಿಂದ ಎಲ್ಲೂ ಸಹ ಆಹಾರ ಸಿಗಲಿಲ್ಲ. ಅದಕ್ಕಾಗಿ ನಿನ್ನಂಥ ಒಳ್ಳೆಯ ಗೆಳತಿಯ ನೆನಪಾಯಿತು, ಸರ್ರನೆ ಇಲ್ಲಿಗೆ ಸೀದಾ ಬಂದು ಬಿಟ್ಟೆ ಎಂಬುದಾಗಿ ಮತ್ತೆ ಹೇಳುತ್ತದೆ. ಆಗ ಕಾಗಕ್ಕ, ಆಯಿತು, ಒಲೆ ಮೇಲೆ ಬಿಸಿಯಾಗಲು ಇಟ್ಟು ಬಂದಿದ್ದೆ ಊಟವನ್ನು, ತರುತ್ತೇನೆ ಇರು ಎಂದು ಮತ್ತೆ ಕಾಗಕ್ಕ ಮನೆಯೊಳಗೆ ಹೋಗುತ್ತದೆ. ಇತ್ತ ಮನೆ ಒಳಗೆ ಹೋದ ಕಾಗಕ್ಕ ಕಬ್ಬಿಣದ ರಾಡು ಒಲೆಯಲ್ಲಿ ಕಾಯಲು ಇಟ್ಟಿರುತ್ತಾಳೆ. ಅದು ಕೆಂಪು ಬಣ್ಣಕ್ಕೆ ತಿರುಗುವವರೆಗೆ ಕಾದಿರುತ್ತದೆ. ಅದನ್ನು ಬಟ್ಟೆಯಿಂದ ಸುತ್ತಿಕೊಂಡು ಮೆಲ್ಲನೆ ಹೊರಗಡೆ ಬರುತ್ತಾಳೆ. ಹೊರಗಡೆ ಬಂದು ಗುಬ್ಬಕ್ಕನಿಗೆ, ಗುಬ್ಬಕ್ಕ, ನಿನಗಾಗಿ ಬಿಸಿ ಬಿಸಿಯಾಗಿ ತಂದಿದ್ದೇನೆ ನೋಡು ಎಂದು ಹೇಳುತ್ತಾಳೆ. ಗುಬ್ಬಕ್ಕ ತಿರುಗಿ ನೋಡುವಷ್ಟರಲ್ಲಿ ಅದರ ಬೆನ್ನು ಹಾಗೂ ಕೈಯ ಮೇಲೆ ಬರೆಯನ್ನು ಹಾಕಿಬಿಡುತ್ತಾಳೆ. ಆಗ ಆ ಉರಿಯನ್ನು ತಾಳಲಾರೆ ಗುಬ್ಬಕ್ಕ ಹಾಗೂ ಮರಿಗಳು ಚೀವ್ ಚೀವ್ ಅಂತ ಕೂಗಾಡುತ್ತಾ ಅರಚಾಡುತ್ತಾ ಓಡಿ ನೀರಿನ ಹೊಂಡದಲ್ಲಿ ಬಿದ್ದು ಬಿಡುತ್ತವೆ. ಆಗ ಕಾಗಕ್ಕ ಮತ್ತೆ ಅಲ್ಲಿಗೆ ಬಂದು, ಗುಬ್ಬಕ್ಕ, ನಿನಗೆ ಮಳೆಯಲ್ಲಿ ನೆನೆಯುತ್ತೀಯ ಎಂದು ನಾನು ಸಹಾಯ ಮಾಡಿದರೆ ನೀನು ನನ್ನ ಮನೆಗೆ ಬಂದು ಕಳ್ಳತನ ಮಾಡಿದ್ದೀಯಾ? ರಾತ್ರಿ ಪೂರ ನೀನು ಮತ್ತು ನಿನ್ನ ಮಕ್ಕಳು ಸೇರಿಕೊಂಡು ನನ್ನ ಕಡಲೆಕಾಳಿನ ಮೂಟೆಯನ್ನು ಖಾಲಿ ಮಾಡಿದಷ್ಟೇ ಅಲ್ಲದೆ ಅದರಲ್ಲಿ ಮಲಮೂತ್ರವನ್ನು ಬೇರೆ ಮಾಡಿದ್ದೀರಾ? ಅದಕ್ಕೆ ನಿನಗೆ ಸರಿಯಾಗಿ ಪಾಠ ಕಲಿಸಿದೆ. ನಾನು ನಿಮಗೆ ತಂಗಲು ಉಪಕಾರ ಮಾಡಿದರೆ ನೀವು ನನ್ನ ಕಾಳುಗಳನ್ನೇ ತಿಂದು ಮಲಮೂತ್ರ ವಿಸರ್ಜನೆ ಮಾಡಿ ನನಗೆ ಅಪಕಾರ ಮಾಡಿ ಹೋಗುತ್ತೀರಾ? ನೀವು ಇನ್ನೆಂದೂ ಯಾರಿಗೂ ಈ ತಪ್ಪುಗಳನ್ನು ಹಾಗೂ ಉಪ ಅಪಕಾರವನ್ನು ಮಾಡಬಾರದು. ಅದಕ್ಕಾಗಿಯೇ ನಿಮಗೆ ಈ ರೀತಿಯ ಶಿಕ್ಷೆಯನ್ನು ಕೊಟ್ಟು ಬುದ್ಧಿ ಕಲಿಸಿದ್ದೇನೆ ಎಂಬುದಾಗಿ ಕಾಗಕ್ಕ ಕೋಪದಿಂದ ಗುಬ್ಬಕ್ಕನಿಗೆ ಹೇಳುತ್ತಾಳೆ. ಹಾಗೆ ನಿನ್ನಂಥ ಸ್ನೇಹಿತೆಯೇ ನನಗೆ ಜೀವನದಲ್ಲೇ ಬೇಡ, ದಯವಿಟ್ಟು ನನ್ನ ಕಣ್ಣಿಗೆ ಕಾಣಬೇಡ, ಇಲ್ಲಿಂದ ಹೊರಟು ಹೋಗು ಎಂದು ಕೋಪದಿಂದ ಹೇಳುತ್ತಾಳೆ ಕಾಗಕ್ಕ. ಆಗ ಗುಬ್ಬಕ್ಕನಿಗೆ ತುಂಬ ನಾಚಿಕೆಯಾಗಿ, ಅಷ್ಟೇ ಅಲ್ಲದೆ ಮೈ ಪೂರ್ತಿ ಉರಿ ಉರಿ ಇರುತ್ತದೆ. ಆಗ ಅಲ್ಲಿಂದ ಅವಳು ನಾಚಿಕೆಯಿಂದ ಕಾಗಕ್ಕನಿಗೆ ಮುಖ ತೋರಿಸಲಾಗದೆ ತನ್ನ ಮಕ್ಕಳನ್ನು ಕರೆದುಕೊಂಡು ಅಲ್ಲಿಂದ ದೂರ ಹಾರಿ ಹೋಗುತ್ತಾಳೆ. ಮತ್ತೆ ಅವಳು ಕಾಗಕ್ಕನ ಮನೆ ಕಡೆಗೆ ಎಂದೂ ಕೂಡ ಸುಳಿಯಲೇ ಇಲ್ಲ. ಸ್ನೇಹಿತರೆ, ಹೀಗೆ ಕಾಗಕ್ಕ ಉಪಕಾರ ಮಾಡಿದ್ದಕ್ಕೆ ಗುಬ್ಬಕ್ಕ ಅಪಕಾರ ಮಾಡಿದಳು. ನಾವೆಂದೂ ಸಹ ಉಪಕಾರ ಮಾಡಿದವರಿಗೆ ಅಪಕಾರ ಮಾಡಬಾರದು. ನಮ್ಮ ಕೈಯಿಂದ ಅವರಿಗೆ ಸಹಾಯ ಆದರೆ ಮಾಡಬೇಕು, ಇಲ್ಲವಾದರೆ ನಮ್ಮ ಪಾಡಿಗೆ ನಾವು ಇರಬೇಕು ಎಂದು ಹೇಳುತ್ತಾ ಈ ಕಾಗಕ್ಕ ಮತ್ತು ಗುಬ್ಬಕ್ಕನ ಒಂದು ಕಥೆಯನ್ನು ಮುಗಿಸುತ್ತಿದ್ದೇನೆ. ನನ್ನ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಕಥೆಯನ್ನು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ಒಂದು ಒಳ್ಳೆಯ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.